ಇದು ಆ್ಯಕ್ಚುಲಿ ಏನು ಗೊತ್ತಾ ಸರ್, ಫೆಬ್ರವರಿ ಜನವರಿಗೆ ರಿಲೀಸ್ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಒಂದೇ ಸ್ಟ್ರೆಚ್ ಮಾಡೋಕ್ಕಾಗಲ್ಲ, ಯಾಕಂದರೆ ಲೊಕೇಶನ್ನು ಒಂದು ವಿಶೇಷವಾದ ಲೊಕೇಶನ್ಗಳಿದ್ದಾವೆ. ಟಾಕಿ ಪೋರ್ಷನ್ ಬೇಗ ಮುಗಿದೋಗ್ಬಿಡುತ್ತೆ. ಇಲ್ಲಿ ಸಾಂಗ್ಸ್ ಇರೋದ್ರಿಂದ ಸಾಂಗ್ಸು ನಾವು ಚಿತ್ರದುರ್ಗ, ಆಮೇಲೆ ಬಾಗಲಕೋಟೆ, ಗಂಗಾವತಿ, ಒಂಥರ ಒಂಥರ ವಿಶೇಷ ಲೊಕೇಶನ್ ಭದ್ರಾವತಿ ಲೊಕೇಶನ್ಗಳು ನೋಡಿದ್ದೀವಿ. ಅದಕ್ಕೋಸ್ಕರ ಒಂದು ಶೆಡ್ಯೂಲಲ್ಲಿ ಯಾರೂ ಮಾಡೋಕ್ಕಾಗಲ್ಲ, ತುಂಬ ಕಷ್ಟ ಒಂದು ಶೆಡ್ಯೂಲಲ್ಲಿ ಮಾಡೋದು. ಇದು ಮೂರು ನಾಲ್ಕು ಶೆಡ್ಯೂಲ್ ಆಗುತ್ತೆ ಸರ್. ಇಶ್ಯೂ ಆಗೋದಂತ ಇಶ್ಯೂ ಆಗುತ್ತೆ ಅಂತ ಯಾರೂ ಹೇಳಿಲ್ಲ, ಕಂಟೆಂಟ್ ಇಶ್ಯೂ ಆಗುತ್ತಂತ ಏನಿಲ್ಲ. ಇದು ಆ್ಯಕ್ಚುಲಿ ಇಶ್ಯೂ ಆಗೋಂಥದ್ದು ಏನು ಕಂಟೆಂಟ್ ಏನಿಲ್ಲ, ಇಶ್ಯೂ ಆಗೋಂಥ ಕಂಟೆಂಟ್ ಏನಿಲ್ಲ. ಆದರೆ ಎಂಟರ್ಟೈನ್ಮೆಂಟ್ ಇದೆ, ಎಂಟರ್ಟೈನ್ಮೆಂಟ್ ಇದೆ, ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ ಇದೆ, ಅದ್ಭುತ ಸಂದ ನಾ ಸಂದೇಶನ ಬಿಟ್ಟು ಐಟಮ್ ಸಾಂಗ್ ಬರೆದ್ರು ಅದರಲ್ಲಿ ಸಂದೇಶ ಇರುತ್ತೆ. ನಾನು ಸಂದೇಶ ಇಲ್ಲದೆ ಯಾವುದಕ್ಕೂ ಹೋಗಲ್ಲ. ಆ ಸಿನಿಮಾ ನೋಡಿದಾಗ ನೋಡಿ, ಒಳಿತು ಮಾಡೋ ಮನುಷ್ಯ ನೀ ಇರೋದು ಮೂರು ದಿವಸ ಹಾಡು ಕೇಳಿ ಲಕ್ಷಾಂತರ ಜನ ಬದಲಾಗಿದ್ದಾರೆ. ಖಂಡಿತವಾಗ್ಲಿ ಈ ಹಾಡು ಕೇಳಿ ಈ ಸಿನಿಮಾ ನೋಡಿ ನಾಲ್ಕು ಜನ ಬದಲಾದರೂ ಸಂತೋಷ, ತುಂಬ ಸಾರ್ಥಕ ಈ ಸಿನಿಮಾ ಮಾಡೋದಕ್ಕೆ ಅಂತ ನಾನು ತಿಳ್ಕೊಂಡಿದ್ದೀನಿ ಸರ್. ಏನು ಹೇಳಿ ಒಂದು ಲೈನಲ್ಲಿ ಏನು ಹೇಳ್ಬೇಕಂದ್ರೆ, ನಾನು ಆ್ಯಕ್ಚುಲಿ ಫಸ್ಟ್ ಪ್ರೆಸ್ ಮೀಟಲ್ಲಿ ಹೇಳಿದೆ ಸರ್, ಪ್ರೆಸ್ ಫಸ್ಟ್ ಪ್ರೆಸ್ ಮೀಟಲ್ಲಿ ಹೇಳಿದೆ, ಅಲ್ಲಿ ಕ್ಯಾಪ್ಷನ್ ಕೂಡ ಹಾಕಿದ್ದೆ, ತೆಗೆದು ಅದು ಜಾಗ ಆಗಲ್ಲ ಅಂತ ಅಂದ್ಬಿಟ್ಟು ತೆಗೆದುಬಿಟ್ಟಿದ್ವಿ. ಎಲ್ಲರನ್ನ ಬದಲಾಗಂತ ಹೇಳು ಋಷಿಯೇ, ಮೊದಲು ನೀನು ಬದಲಾಗು ಅಂತ. ಆವಾಗ ಅಲ್ಲಿ ದಿವ್ಯಾ ಆಲೂರವ್ರು ನಿಂತ್ಕೊಂಡು ಇದು ರಾಮಕೃಷ್ಣ ಪರಮಹಂಸರು ಹೇಳಿದ್ದು ಅಂತ ಅವ್ರು ಅವತ್ತು ಹೇಳಿದರು. ಆದರೆ ಅದು ನನಗೆ ಎಷ್ಟು ಅಂತ ಗೊತ್ತಿಲ್ಲ. ನಾನು ಬುಕ್ಸ್ ಎಲ್ಲ ಓದಿ ಆಯ್ ಬೆಂಗಳೂರು ಲಂಕೇಶ್ ಪತ್ರಿಕೆ ಟ್ಯಾಬ್ಲಾಯ್ಡ್ ಓದ್ಬಿಟ್ಟು ಓದೋದು ಬಿಟ್ಟು ಇನ್ಯಾವುದು ನನಗೆ ಅಭ್ಯಾಸ ಇಲ್ಲ. ಅದಕ್ಕೆ ಅಷ್ಟು ಆ ಥರ ಹೇಳಿದ್ರು. ಫಸ್ಟ್ ನಾವು ಎಲ್ಲರಿಗೂ ಬುದ್ಧಿ ಹೇಳ್ತೀವಿ. ನಾನು ಒಳಿತು ಮಾಡೋ ಮನುಷ್ಯ ಅಂತ ಬರೆದಾಗ ಬಂದು ಎಷ್ಟೋ ಜನ ಕೆಲವರು ಕಾಲು ಮುಗಿಯೋದು, ಸಾರ್ ಎಂಥ ಹಾಡು ಬರೆದಿದ್ರೆ ಸರ್ ನೀನು ದೇವರು, ನೀವು ಆಧುನಿಕ ಸಂತ, ಅದೆಲ್ಲ ಹಂಗಂದಾಗ ಯಾಕೆ ನನಗೆ ಹಿಂಗಂತಾರೆ, ನಾನು ಇಷ್ಟು ತಪ್ಪುಗಳನ್ನ ಮಾಡ್ತಾಯಿದ್ದೀನಿ, ಇಷ್ಟು ಇದು ಮಾಡಿದ್ದೀನಿ ಅಂತ ಅಂದಾಗ, ಇಲ್ಲ ನಾನು ಬದಲಾಗಬೇಕು, ನಾನು ಪೂರ್ತಿ ಬದಲಾಗಬೇಕು, ನನ್ನೊಳಗಡೆನೇ ಒಂದು ಆ ಕತೆ ಉಟ್ಕೊಳ್ತಿಲ್ಲ, ನಾನು ಬದಲಾಗಬೇಕು, ನಾನು ಬದಲಾಗಿ ಮತ್ತೆ ಬೇರೆಯವ್ರಿಗೆ ಬದಲಾಗು ಅಂತ ಹೇಳಬೇಕು. ಆ ಹಾಡನ್ನು ಅಷ್ಟು ಇಷ್ಟಪಟ್ಟಿದ್ದಾರೆ, ಅಷ್ಟೊಂದು ಟ್ರಸ್ಟ್ ಮಾಡಿದ್ದಾರೆ, ಅದನ್ನು ನಂಬಿಕೆ ಇಟ್ಟಿದ್ದಾರೆ ಹಾಡು ಮೇಲೆ. ಈ ಹಾಡು ಬರೆದವನು ದೇವ್ರ ಥರ ನೋಡ್ತಾರೆ. ಆದರೆ ನಾನು ಕೆಲವು ಸಣ್ಣ ಪುಟ್ಟ ತಪ್ಪುಗಳು ಮಾಡ್ತಾ, ತಪ್ಪು ಅಂತಂದರೆ ಬೇಜಾರು ಮಾಡಿದ್ದೀನಿ, ಒಂದೊಂದೇ ತಿದ್ಕೊಂಡು ಬಂದಿದ್ದೀನಿ. ಇವಾಗ ನನ್ನ ಪ್ರಕಾರ ಒಂದು ನೈಂಟಿ ಪರ್ಸೆಂಟ್ ಬದಲಾಗಿದ್ದೀನಿ ಸರ್. ಈ ಸಿನಿಮಾ ರಿಲೀಸ್ ಆಗೋಷ್ಟಕ್ಕೆ ಹಂಡ್ರೆಡ್ ಪರ್ಸೆಂಟ್ ಈ ಸಿನಿಮಾ ಮಾಡಬೇಕು. ಆ್ಯಕ್ಚುಲಿ ನಾನು ಹೇಳ ನಾನು ಹೇಳೋ ಪ್ರಕಾರ ನಾನು ದುರಹಂಕಾರವಾಗಿ ಹೇಳ್ಕೊಳ್ತಾ ಇಲ್ಲ, ನಾನು ಯಾರೇ ಪ್ರೊಡ್ಯೂಸರ್ ಹೋಗಿ ಅಪ್ರೋಚ್ ಮಾಡಿದ್ರೆ ಸಿನಿಮಾ ಮಾಡೇ ಮಾಡ್ತಾರೆ. ಈ ಈ ಕತೆ ಸುಮ್ಮನೆ ಜನರಲ್ಲಾಗಿ ಸಿಟ್ಟಿಂಗ್ ಸಿಟ್ಟಿಂಗ್ ಅಂದರೆ ಗೊತ್ತು. ಆ ಸಂದರ್ಭದಲ್ಲಿ ಎಷ್ಟೋ ದೊಡ್ಡ ದೊಡ್ಡ ನಿರ್ಮಾಪಕರು ಕೇಳಿದಾಗ ನಾನು ಸೋಲೋ ಮಾಡ್ತೀನಿ ನಿರ್ಮಾ ಋಷಿ, ನಾನು ಸೋಲೋ ಆಗಿ ಮಾಡ್ತೀನಿ ಅಂತ ಇವರು ನಿರ್ಮಾಪಕರು, ಇವರು ಮೂರು ಕೋಟಿ ಬಡ್ಜೆಟಲ್ಲಿ ಒಂದು ಸಿನಿಮಾ ಮಾಡಿ ಇವರು ಸೋತಿದ್ದಾರೆ. ಇವರು ಕೂಡ ಕೇಳಿದ್ರು, ಇಲ್ಲ ನೀನು ಯಾರು ಬೇಡ ಋಷಿ, ಮಾಡೋಣ, ನಾನೇ ಮಾಡ್ತೀನಿ, ಈ ಕತೆ ಮೇಲೆ ಅಷ್ಟು ಕಾನ್ಫಿಡೆಂಟ್ ಇದೆ. ನಾನು ಇದುವರೆಗೂ ನಾನು ಯಾವ ನಿರ್ಮಾಪಕರ ಹತ್ರ ಹೋಗಿ ಕೆಲಸ ಮಾಡಿಲ್ಲ, ನಾನು ಪಾರ್ಟ್ನರ್ ಆಗೇ ಮಾಡೋಕ್ಕಿಷ್ಟ. ಯಾಕಂದರೆ ಬೇರೆಯವ್ರ ಹತ್ರ ಹೋಗಿ ನಾನು ಅದು ಮೊದಲಿಂದ ಅಭ್ಯಾಸ ಇಲ್ಲ. ನಾನು ಚಿತ್ರರಂಗಕ್ಕೆ ನಾನೊಬ್ಬ ಸಾಹಿತಿ, ಯಾರಾದರೂ ನೀನು ಒಳ್ಳೆ ಸಾಹಿತಿ ಅಂದರೆ ನಿಜವಾಗ್ಲೂ ಖುಷಿ ಆಗಲ್ಲ, ನಾನು ಒಳ್ಳೆ ನಿರ್ಮಾಪಕ, ನೀನು ಒಳ್ಳೆ ಸ್ಟ್ರಾಟಜಿ ಮೇಕರ್ ಅಂದರೆ ಖುಷಿ ಆಗುತ್ತೆ. ಯಾಕಂದರೆ ನಾನು ಸತ್ಯವಾಗ್ಲೂ ಹೇಳ್ತೀನಿ, ನೈಂಟಿ ತ್ರೀ ನೈಂಟಿ ಟೂ ಅಲ್ಲಿ best sales man of the year Hema Malini ಹತ್ರ ಅವಾರ್ಡ್ ತೊಗೊಂಡಿದ್ದೆ ನಾನು, ಕ್ಯಾಸ್ಪರ್ ಆ್ಯಂಡ್ ಮಸ್ಕಿಟೋ ರೆಪ್ಲೆಂಟ್ಸ್ ತೈನವಾಲ ಕೆಮಿಕಲ್ಸಲ್ಲಿ. ಅಂದರೆ ಸೇಲ್ಸ್ ಬಗ್ಗೆ ಅಷ್ಟು. ನಾನು ಮೂವತ್ತು ವರ್ಷದ ಹಿಂದೆಯೇ ಅಮೆಜಾನ್ ಅನ್ನೋ ಕಾನ್ಸೆಪ್ಟ್, ಅವಾಗ ಮೊಬೈಲ್ ಇರಲಿಲ್ಲ, ಏನೂ ಇರಲಿಲ್ಲ. ಆವಾಗಲೇ ಒಂದು ಮನೆಗೆ, ಒಂದು ಮನೆಯ ಒಳಗಡೆ ಸುಮಾರು ಒಂದು ಏರಿಯಾದಲ್ಲಿ ವಿದ್ಯಾನಗರದಲ್ಲಿ ದಾಸರಳ್ಳಿಯಲ್ಲಿ ಒಂದು ನೂರು ಮನೆ ಇರುತ್ತೆ ಅಂತ ತಿಳ್ಕೊಳ್ಳಿ. ನೂರು ಮನೆಯಲ್ಲಿ ಡೈರೆಕ್ಟು ಮಾರ್ಕೆಟಿಂದ ಅವ್ರಿಗೆ ಐಟಮ್ ಪರ್ಚೇಸ್ ಮಾ ಸೇಲ್ ಅವಾಗಿನ ಕಾನ್ಸೆಪ್ಟ್ ಹೇಳ್ತಾರೆ, ಇವಾಗ ಬಿಡಿ ಅದೆಲ್ಲ ಸಿಲ್ಲಿ ಆಗುತ್ತೆ. ಸೇಲ್ ಮಾಡೋದು, ಸೇಲ್ ಮಾಡಿದ ತಕ್ಷಣ ಅಲ್ಲಿ ಐದು ರೂಪಾಯಿ ಸಿಗುತ್ತೆ ಅಂದರೆ ಇವ್ರಿಗೆ ಐದು ರೂಪಾಯಿನೇ ಕೊಡೋದು. ನಿಮಗೆ ಮಾ ಇದರಲ್ಲಿ ಅಂಗಡಿಯಲ್ಲಿ ತೊಗೋಬೇಕಂದ್ರೆ ಹೋಲ್ಸೇಲ್ ರೇಟಲ್ಲಿ ತೊಗೊಂಡು ಐದೂವರೆ ಆಗುತ್ತೆ. ಅದು ತೊಗೊಂಡು ಸರ್ವಿಸ್ ಚಾರ್ಜ್ ಒಂದು ಮನೆಗೆ ನೂರು ನೂರು ರೂಪಾಯಿ ತೊಗೊಂಡ್ರೆ ನೂರು ಮನೆಗೆ ಹತ್ತು ಸಾವಿರ ರೂಪಾಯಿ ಆಗುತ್ತೆ ಅಂತ ಆವಾಗಲೇ ಕಾನ್ಸೆಪ್ಟ್ ಮಾಡಿದೆ. ಏನೋ ಒಂದು ಲವ್ವಲ್ಲಿ ಬಿದ್ದುಬಿಟ್ಟು ಅದು ಆಗಲಿಲ್ಲ. ಇಲ್ಲಾಂದರೆ ಅಮೆಜಾನ್ ಥರ ಇವಾಗಲೂ ಇದಾಗ್ತಾಯಿತ್ತು, ಆ ಥರ ಏನು ಆಗಲಿಲ್ಲ. ಮಾರ್ಕೆಟಿಂಗ್ ಸ್ಟ್ರಾಟಜಿ ಮಾಡಲೇಬೇಕು ಸರ್. ಸಿನಿಮಾ ಅಂತಂದರೆ ಮಾರ್ಕೆಟಿಂಗ್ ಸ್ಟ್ರಾಟಜಿ ಇರಲೇಬೇಕು. ಇವಾಗ ನಾವು ಎಷ್ಟೋ ಸಿನಿಮಾಲಿ ಇವರು ಅಷ್ಟೇ, ಇವರು ಒಂದು ಮೂರು ಕೋಟಿ ರೂಪಾಯಿ ಖರ್ಚು ಮಾಡಿ ನಾ ಕೋಳಿ ಕರಂಗ ಅಂತ ಮಾಡಿ ಅದು ಜನಗಳಿಗೆ ಗೊತ್ತಾಗಲಿಲ್ಲ. ಇವಾಗ ಅವರು ಆ್ಯಕ್ಚುಲಿ ಅವ್ರು ಏನೋ ಪಾಪ ಸ್ವಂತ ದುಡ್ಡು ಹಾಕಿದ್ದಕ್ಕೆ ಅವರು ಹೆಂಗೋ ಬಚಾವಾದರು. ಅವ್ರು ಸಾಲ ಗಿಲ ಬಡ್ಡಿ ಗಿಡ್ಡಿ ತಂದು ಹಾಕ್ಬಿಟ್ಟಿದ್ರೆ ಊರು ಬಿಡಬೇಕು, ಇಲ್ಲಾಂದರೆ ವಿಷ ಕುಡಿಬೇಕಾಗಿತ್ತು. ಮಾರ್ಕೆಟಿಂಗ್ ಸ್ಟ್ರಾಟಜಿ ಖಂಡಿತವಾಗ್ಲೂ ಇದು ಮಾರ್ಕೆಟಿಂಗ್ ಸ್ಟ್ರಾಟಜಿನೇ. ಯಾಕೆ ಮಾರ್ಕೆಟಿಂಗ್ ಸ್ಟ್ರಾಟಜಿ ಅಂತ ನಾನು ಹೇಳ್ತಾ ಇದ್ದೀನಿ ಅಂತಂದರೆ, ಇವಾಗ ದೊಡ್ಡ ಹೀರೋಗಳದ್ದು ಹಾಡು ರಿಲೀಸ್ ಮಾಡಿದ್ರೆ, ಇದೇ ಹಾಡು ರಿಲೀಸ್ ಮಾಡಿದ್ರೆ ಇವತ್ತು ಸಾಯಂಕಾಲ ನಷ್ಟಕ್ಕೆ ಒಂದು ಕೋಟಿ ರೀಚ್, ಐವತ್ತು ಲಕ್ಷ ರೀಚ್ ಆಗಿರ್ತಿತ್ತು. ಇವಾಗ ನೋಡಿ ರಿಲೀಸ್ ಆಗಿದೆ ನೋಡಿ, ನಮ್ಮದು ಇನ್ನೂರು ಮುನ್ನೂರು ವ್ಯೂಸ್ ಬಂದಿರುತ್ತೆ. ಆ ಥರ ಅದಕ್ಕೋಸ್ಕರ ನಾವು ಸಿನಿಮಾ ರಿಲೀಸ್ ಆಗೋಷ್ಟಿಗೆ ನಮ್ಮ ಆ ಎಲ್ಲ ಸಾಂಗ್ಗಳು ಆಡಿಯನ್ಸ್ಗೆ ರೀಚ್ ಆಗಿರಬೇಕು, ಎಲ್ಲರಿಗೂ ಗೊತ್ತಾಗಿರಬೇಕು. ಆಮೇಲೆ ಅದು ಹಾಡು ಸೂಪರಾಗಿದೆ ಯಾವ ಸಿನಿಮಾ ಅನ್ನೋಷ್ಟಿಗೆ ಆ ಸಿನಿಮಾ ಥಿಯೇಟ್ರಿಂದ ಖಾಲಿ ಆಗಿರಬಾರ್ದು ಅನ್ನೋ ಉದ್ದೇಶ, ಒಂದೇ ಒಂದು ಉದ್ದೇಶದಿಂದ ನಾವು ಇಲ್ಲಿ ಮಸ್ಟು ಮೊದಲನೇ ಪ್ರೆಸ್ ಮೀಟಲ್ಲಿ ಹೇಳಿದ್ದೀನಿ, ನಾನು ನಾಲ್ಕರಿಂದ ಐದು ಸಾಂಗ್ ಬರುತ್ತೆ, ಐದು ಸಾಂಗ್ ರಿಲೀಸ್ ಆದಮೇಲೆ ಶೂಟಿಂಗ್ ಹೋಗೋದು ಅಂತ.